JDSನ ಯುವ ಘಟಕದ ಅಧ್ಯಕ್ಷರಾದಂತಹ nikhil kumaraswamy ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ. ಇದೀಗ ಲೋಕಲ್ ಬಾಡಿ ಸೆಲೆಕ್ಷನ್ ಕೂಡ ಬರ್ತಾ ಇರುವಂಥದ್ದು, ಯಾವಾಗ ಈ ಒಂದು ಪ್ರವಾಸವನ್ನ ಕೈಗೊಳ್ತೀರಾ? ರಾಜ್ಯ ಪ್ರವಾಸ, ಜಿಲ್ಲಾ ಪ್ರವಾಸ ಆಗಿರ್ಬೋದು.
ಈಗಾಗಲೇ ನಾಳೆಯ ದಿನ ಸನ್ಮಾನ್ಯ ಕುಮಾರಣ್ಣವರು ಹಾಗೂ ದೇವೇಗೌಡರು ಸಾಹೇಬರು ಇಬ್ಬರು ಸಮಯವನ್ನು ಮೀಸಲಿಟ್ಟಿದ್ದಾರೆ, ನಿಗದಿಯಾಗಿದೆ. ಪಕ್ಷದ JP ಭವನದ ಕಚೇರಿಯಲ್ಲಿ ಎಲ್ಲ ಪಕ್ಷದ ಹಿರಿಯ ಮುಖಂಡರುಗಳು, ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲ ಬಹುಸಂಖ್ಯೆಯಲ್ಲಿ ನಾಳೆ ದಿನ ಸೇರ್ತಾ ಇದ್ದಾರೆ. ಜೂನ್ 16ನೇ ತಾರೀಕು, ಅಂದರೆ ಇದೇ ತಿಂಗಳು 16 ಅಂದರೆ ಸೋಮವಾರ. ಸೋಮವಾರದಿಂದ ತುಮಕೂರು ಜಿಲ್ಲೆಯಿಂದ ಪ್ರವಾಸ ಕೈಗೆತ್ಕೊಂಡಿದ್ದೇನೆ. ತುಮಕೂರು ಜಿಲ್ಲೆಯಿಂದ ಶುರುವಾದಂಥ ಪ್ರವಾಸ ಆಗಸ್ಟು 10ನೇ ತಾರೀಕುವರೆಗೂ ನಿರಂತರವಾಗಿ ಪ್ರವಾಸ ರಾಜ್ಯಾದ್ಯಂತ ಎಲ್ಲ ಕಡೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ನಮ್ಮ ಜೊತೆಯಲ್ಲಿ ಸಾಕಷ್ಟು ಜನ ಹಿರಿಯರು ಕೂಡ ಈ ಒಂದು ಪ್ರವಾಸದಲ್ಲಿ ನನ್ನ ಜೊತೆಯಲ್ಲಿ ಹೆಜ್ಜೆಯನ್ನು ಹಾಕ್ತಕ್ಕಂಥದ್ದನ್ನ ಕಾಣ್ಬೋದು. ಇಷ್ಟೇ ಅಲ್ಲ, ಇವತ್ತು ಮೆಂಬರ್ಶಿಪ್ ಡ್ರೈವ್ ಅಭಿಯಾನವನ್ನು ಮಾಡಬೇಕಾಗಿದೆ, ಮಿಸ್ಡ್ ಕಾಲ್ ಕ್ಯಾಂಪೇನು. ಈಗಾಗಲೇ ಅದು ಕೂಡ ಪಕ್ಷದ ವರಿಷ್ಠರ ಕಡೆಯಿಂದ ಈಗಾಗಲೇ ಒಂದು ಸೂಚನೆ ಬಂದಿದೆ, ಅದಕ್ಕೂ ಕೂಡ ಚಾಲನೆಯನ್ನು ಕೊಡ್ತೀವಿ. ನೀವು ಹೇಳ್ದಂಗೆ ZPTP ಚುನಾವಣೆ ಇರ್ಬೋದು, ಯಾವುದೇ ಚುನಾವಣೆಗಳಿಗೆ ಇವತ್ತು ಪಾರ್ಟಿ ಒಂದು ಕೇಡರ್ ಬೇಸ್ಡ್ ಪಾರ್ಟಿಯಾಗಿ ಹೊರಹೊಮ್ಮಲಿಕ್ಕೆ ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯಾದಂಥ ಪ್ರಯತ್ನಗಳು ಈ ಒಂದು ರಾಜ್ಯ ಪ್ರವಾಸದ ಮೂಲಕ ಮಾಡ್ತೇವೆ ಅಂತಕ್ಕಂಥದ್ದು ಹೇಳ್ತೇನೆ.
ಸರ್, ಇನ್ನು ರಾಜ್ಯ ಸರ್ಕಾರ ಬಂದು 2 ವರ್ಷ ಆಗಿದೆ. ಅವ್ರು ಹೇಳ್ದ ಹಾಗೆ ಗ್ಯಾರಂಟಿಗಳನ್ನು ನಾವು ಕೊಡ್ತಾ ಇದ್ದೀವಿ ಅಂತ ಕಾಂಗ್ರೆಸ್ ಸರ್ಕಾರದವರು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಆದರೆ ಇದ್ರ ವಿರುದ್ಧ ನಿಮ್ಮ ಹೋರಾಟ ಯಾವ ರೀತಿಯಾಗಿರುತ್ತೆ? ಈ ಒಂದು ರಾಜ್ಯ ಸರ್ಕಾರ ಏನು 2 ವರ್ಷ ಆಡಳಿತ ಮಾಡಿದೆಯೋ, ಇದಕ್ಕೆ ನೀವು ಎಷ್ಟು ಮಾರ್ಕ್ಸ್ ಕೊಡ್ತೀರಾ ವಿರೋಧ ಪಕ್ಷದವರಾಗಿ ಅಂತ?
ಕಳೆದ ಸೆಷನ್ ಸಂದರ್ಭದಲ್ಲೇ 5 ಗ್ಯಾರಂಟಿಗಳಲ್ಲಿ ಆಗಿರ್ತಕ್ಕಂಥ ಲೋಪದೋಷಗಳ ಬಗ್ಗೆ ಫ್ರೀಡಮ್ ಪಾರ್ಕ್ನಲ್ಲಿ ನಮ್ಮ ಪಕ್ಷದ ಶಾಸಕರು, ಮುಖಂಡರುಗಳು, ಕಾರ್ಯಕರ್ತರ ಜೊತೆಯಲ್ಲಿ ಜನಗಳಿಗೆ ಇವತ್ತೇನು 5 ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡಿ ಕಾಂಗ್ರೆಸ್ನ ಸರ್ಕಾರ ಆಡಳಿತಕ್ಕೆ ಬಂದಿದೆ. ಆದರೆ ಎಷ್ಟರ ಮಟ್ಟಕ್ಕೆ ಇವತ್ತು 5 ಗ್ಯಾರಂಟಿಗಳನ್ನ ಪ್ರತಿ ಮನೆ ಮನೆಗೆ ತಲುಪಿಸ್ತಕ್ಕಂಥ ಒಂದು ಕೆಲಸ ಮಾಡಿಲ್ಲ, ಮಾಡಿದೆಯೋ ಮಾಡಿಲ್ವಾ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ನಮ್ಮ ಕಣ್ಮುಂದೆ ಇದೆ. ಸಮಯ ಬಂದಾಗ ಯಾವಾಗಲೂ ಕೂಡ ಜನತಾದಳ ಪಕ್ಷ ಹೋರಾಟ ಕೈಗೆತ್ಕೊಂಡಿದ್ದೇವೆ. ಹಲವಾರು ಬಾರಿ ಮೊನ್ನೆಯೂ ಕೂಡ ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತಕ್ಕಂಥ ಜನರ ಭಾವನೆ ಏನಿದೆ ಅದು ಕೂಡ ಒಂದು ಅಭಿಯಾನವನ್ನು ಮಾಡಿದ್ವಿ. ನಿರಂತರವಾಗಿ ಪಕ್ಷ ಬಂದಿರತಕ್ಕಂಥದ್ದೇ ಹೋರಾಟದ ಹಿನ್ನೆಲೆಯಲ್ಲಿ ಅದನ್ನು ನಾವು ಮುಂದುವರಿಸ್ತೀವಿ. ಹೋರಾಟ ಅಂತಕ್ಕಂಥದ್ದು ಸದಾಕಾಲ ಮಾಡಬೇಕಾಗ್ತದೆ. ಒಂದು ವಿರೋಧ ಪಕ್ಷವಾಗಿ ಆಡಳಿತ ಪಕ್ಷವನ್ನು ಎಚ್ಚರಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ, ನಾವು ಮಾಡ್ತೇವೆ. Thank you.
sir, ಇನ್ನು Sir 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 ಇದೊಂದು ಲಾಸ್ಟ್ ಸರ್. ಈಗಲೂ ಕೂಡ ಈ JDSನ ರಾಜ್ಯಾಧ್ಯಕ್ಷರಾಗಿ kumaraswamy ಅವರೇ ಇರುವಂಥದ್ದು. ನೆಕ್ಸ್ಟು ಅಂದರೆ ಈಗ nikhil kumaraswamy ಅವರು ಕೂಡ ರಾಜ್ಯಾಧ್ಯಕ್ಷರಾಗಬೇಕು ಅಂತ ನಿಮ್ಮ ಪಕ್ಷದವರೇ ಸಾಕಷ್ಟು ಏನೋ ಆಕಾಂಕ್ಷೆನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವೇನು ಹೇಳ್ತೀರಾ?
ಈಗ ರಾಜ್ಯಾಧ್ಯಕ್ಷರು ಹುದ್ದೆ ಬದಲಾವಣೆ ಪ್ರಶ್ನೆ ಇಲ್ಲಿವರೆಗೂ ಪಕ್ಷದ ಚೌಕಟ್ಟಲ್ಲಿ ಡಿಸ್ಕಷನ್ಗೆ ಬಂದಿಲ್ಲ ಮೇಡಮ್. ಆದರೆ ಇವತ್ತು ಇವೆಲ್ಲವೂ ಕೂಡ ನನ್ನ ಪ್ರಕಾರ it is too premature ಅಂತ ನನಗನ್ನಿಸುತ್ತೆ. ಬಟ್ ಆದರೆ ಇಲ್ಲಿ ಮೊದಲು ಆಗಬೇಕಾಗಿರ್ತಕ್ಕಂಥದ್ದು ಒಂದು ಆರ್ಗನೈಸೇಷನ್, ಈಗ ಆಲ್ರೆಡಿ ಆರ್ಗನೈಸೇಷನ್ ಇರ್ತಕ್ಕಂಥದ್ದನ್ನು ಅದನ್ನು ಒಂದು ಸ್ಟ್ರಕ್ಚರ್ ಫಾರ್ಮೆಟಲ್ಲಿ ತರಬೇಕಾಗಿದೆ, ಅದು ವ್ಯವಸ್ಥಿತವಾಗಿ ಮಾಡಬೇಕಾಗಿದೆ, ಒಂದು ಸಿಸ್ಟಮ್ ಕ್ರಿಯೇಟ್ ಮಾಡಬೇಕಾಗಿದೆ. ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಗಮನ ಕೊಟ್ಟು ಇವತ್ತು ರಾಜ್ಯ ಪ್ರವಾಸ ಮಾಡ್ತಾಯಿದ್ದೇನೆ.
ಹಿರಿಯರನ್ನ nikhil kumaraswamy ಅವರು ಯಾವ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಸಂಖ್ಯೆನೇ ಹಿರಿಯರು ಜಾಸ್ತಿ. ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣ ಅವ್ರ ಜೊತೆ ಇಲ್ಲಿವರೆಗೂ ರಾಜಕೀಯವಾಗಿ ಕಷ್ಟ ಕಾಲದಲ್ಲಿ, ಸುಖ ಕಾಲದಲ್ಲಿ ಎರಡೂ ಸಂದರ್ಭದಲ್ಲೂ ನಮ್ಮ ಜೊತೆ ಹೆಜ್ಜೆ ಹಾಕಿದ್ದಾರೆ. ನಾನು ಒಬ್ಬ ಯುವಕನಾಗಿ ವಿಶೇಷವಾಗಿ ಹಿರಿಯಕರು ಯಾರಿದ್ದಾರೆ, ನಮ್ಮ ಪಕ್ಷ ಯಾರು ಕಟ್ಟಿದ್ದಾರೆ, ಅದೊಬ್ಬ ಸಣ್ಣ ತಳಮಟ್ಟದ ಕಾರ್ಯಕರ್ತರಿಂದ ಹಿಡಿದು ಒಬ್ಬ ಶಾಸಕ ಸ್ಥಾನಕ್ಕೆ ತಲುಪಿರ್ತಕ್ಕಂಥ ಹಿರಿಯಕರು ಯಾರೇ ಇರ್ಬೋದು, ಎಲ್ರಿಗೂ ಗೌರವ ಕೊಡ್ತಕ್ಕಂಥ ಒಂದು ಸಂಸ್ಕೃತಿಯನ್ನು ಇಟ್ಕೊಂಡಿದ್ದೇನೆ, ಅದನ್ನು ಮುಂದುವರಿಸ್ತೇನೆ. Thank you.
ಇದಿಷ್ಟು nikhil kumaraswamy ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.